ಅವನು ಹೋಗೋದಲ್ಲ, ಇವನು ಹೋಗ್ತಾನ. ಏನ್ ಮಾಡೋದು?
ಒಟ್ಟ ನೀನ ಮುಸುಗೆ ಬಿದ್ದಿದ್ಯಲ್ಲಪ್ಪ, ಒಬ್ಬ ತಪ್ಪಿದ್ರೆ ಇನ್ನೊಬ್ಬ ಬಂದ ಬರ್ತೀರಿ ನೀವು.
ನಮ್ ತೆಗ್ದೋಳಂಗ ಎಲ್ ಮಕ್ಕಳ ಇನ್ನ ಇಲ್ಲ ಸುಚ್ಚು.
ಸೋತಿಲ್ಲ, ಬ್ಯಾಗಾದ ಸುದ್ದು ಬರ್ತದ ಬಿಡ ನೀವು.
ಏನ್ ಮಾಡೋದು?
ಏನ್ ಮಾಡ್ತಿ ಪಾಪ, ಚಳಿ ಆಗತೈತಿ, ಎಲ್ಲ ಮತ್ತೇನ್ ಇಡ್ತದ?
ಚಳಿಗಾಗಿ ರಾಜ್ಯ ಸರ್ಕಾರ ಹೊಸ ನ್ಯೂಸ್ ಕೊಟ್ಟದ್ ಗೊತ್ತಾಯ್ತಾ?
ಏನಂತ?
ಹೆಂಡತಿ ಗಂಡನನ್ನು ಬಿಟ್ಟು ತವ್ರ ಮನೆಗೆ ಹೋಗಂಗಿಲ್ಲ ಅಂತೆ.
ಯಾಕ?
ಯಾಕೆ ಹೇಳ?
ಯಾಕ?
ಚಳಿಗಾಲಕ್ಕೆ.
ಚಳಿಗಾಲಕ್ಕ ಮತ್ ಯಾಕ?
ಗಂಡ ಬೆಚ್ಚಗಿರ್ಬೇಕಲ್ಲ.
ಆ ಸೌದೆ ಒಲೆ ಯಾಕೆ ಬೆಚ್ಚಿ ಮಾಡ್ಕೊಂಡು ಯಾಕತ್ತಪ್ಪ?
ಹಂಗಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದ್ ರೂಲ್ಸ್, ಕೇಂದ್ರ ಸರ್ಕಾರ ಒಂದ್ ರೂಲ್ಸ್ ಮಾಡೈತ.
ಎರಡೆರಡು ಮಾಡ್ಯಾರೇನು?
ಹಾ.
ಎರಡೆರಡರಾಗ ಒಂದೊಂದ ಮಾಡ್ಯಾರ.
ಚಳಿಗಾಲ ಮುಗಿದಾಗ ಮಾತ್ರ ಕೇಂದ್ರ ಸರ್ಕಾರ ರೂಲ್ಸ್ ಕೊಟ್ಟದ್, ಗಂಡ ಹೆಂಡತಿ ತವ್ರ ಮನೆಗೆ ಹೋಗ್ಬೇಕಂತ.
ಹೋಗಂಗಿಲ್ಲ. ಅದ ಸೆಕಿಗಾಲ ಬಂದಾಗ
ಹೆಂಗ್ ಮಾಡೋಣ ಈಗ? ಹೆಂಗ್ ಮಾಡೋಣ?
ಯಾಕ ಮಾಡೋಣ?
ಹೊಡಮೇನು.
ಒಡವೇನ ಮಾರ್ಕೆಟ್ ಹೊಂಟೋಗ್ಬಿಡ ನಡಿ.
ಹೊಡೆಯೋಣ ಹಂಗಾರ. ಹೊಡೆ ಹೊಡೆ.
ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು.
ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ನುಡಿಯುವುದು ಮನಸ್ಸು ಬಂದಿತು.
<laughs>
ನಿನ್ನ ನುಡಿ ಕೇಳಿ ನನ್ನ ಮನಸ್ಸು ಸೋಲುತ್ತಿದೆ. ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ನುಡಿಯುವುದು ಮನಸ್ಸು ಬಂದಿತು ಆಪತ್ತೆ.
ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿ ಏರುತ್ತಿದೆ.
ನಿನ್ನ ಬಿಸಿಯ ಆರಿಸಲೆಂದು
ಕೆಂಪಾದ ನಿನ್ನ ಕೆನ್ನೆಯ ಕಂಡು ಮೈ ಬಿಸಿ ಏರುತ್ತಿದೆ.
ನಿನ್ನ ಬಿಸಿಯ ಆರಿಸಲೆಂದು.
ಎಲ್ಲ ಮಾತು ಈ ಸಂಜೆಗೆ ಸ್ವರ್ಗ ಸೇರುತ್ತಿದೆ. ನೀ ನೋಡಿದರೆ ಸಾಕು, ಮಾತಾಡಿದರೆ ಸಾಕು, ಗುಮ್ ಗುಮ್ಮೆನಿಸಿ ನುಡಿಯುವುದು ಮನಸ್ಸು ಕೊಲ್ಲುವುದು ಆಪತ್ತು.
ಏಯ್, ನಾಯಿ
ಮಾಡಿದ ಕಡುಬಾಗ ನೋಡಪ್ಪ.
ಇವ್ನವ್ನು ಇಲ್ಲೇ ಬೊಗಳಕ್ಕಂತ ನಿಂತ್ಕೊಂಡ.
ಹೋದರು.
ಯಾಕೆ ಹಿಂಗ್ ನಿಂತಿರಲಿ ಕರ್ರಿ ನಾಯಿಗಳ?
ನೀನ್ ಯಾವ ಮಂಗ್ಯಾರ ನಮಗರಿ?
ಅಲೇ ಮಗನ, ಮತ್ತೇನು ಬೀದಿ ನಿಂತ್ಕೊಂಡು ಏನು ಮಾಡಕತ್ತಿರಪ್ಪ ನೀವು? ಅಲೇ ಕಿರಾಣಿ ಅಂಗಡಿ ಸಾಮಾನ ತಗೊಂಡು ಈ ಲೊಕ್ಕೇರಾಗ ಹೋಗಿ ಮಾರ್ಕೊಂಡು ಬರ್ತಂತು, ದುಡ್ಡು ತಗೊಂಡ್ ಬರ್ತೀನಿ ಮಾವ ಅಂತ ಹೋದಾಕಿ ಇವನ್ ಜೊತೆ ಏನು ಮಾಡ್ತಿದ್ದಲ್ಲ ನೀನ?
ಇಲ್ಲ ಮಾವ.
ತಗೊಂಡು ಬಿಟ್ಟ ಅಂದ್ರೆ ಬಾಯಾಗಿರ ತುಬುಕ್ಕನ ಕೆಳಗೆ ಬಿಟ್ಟು ಬಿಡುವ.
ಮಾವ, ನಾನು ಇವ್ನ್ ಕೂಡ ಕಿರಾಣಿ ಸಾಮಾನ ಇಸ್ಕೊಂಡು ಹೋಗೋಣ ಅಂತ ನಿಂತಿದ್ನಿ.
ಓ, ಕಿರಾಣಿ ಸಾಮಾನ್ ಇಸ್ಕೊಂಡು ಹೋಗ ನಿಂತಿದ್ದೆ.
ಅವ್ನು ಕೂಡ ಸಾಮಾನ್ ಇತ್ತು ಇಸ್ಕೊಂಡು ಹೋಗೋಣ ಅಂತ ನಿಂತಿದ್ನಿ.
ಅಲ್ಲ ಸಿದ್ದಣ್ಣ, ಕಿರಾಣಿ ನಿಮ್ಮ ಹುಡುಗಿ ಹತ್ರ ಕಿರಾಣಿ ಸಾಮಾನ ತಗೊಂಡೆ, ಅದಕ್ಕೆ ಹಣ ಕೊಡೋಣ ಅಂತ ನಿಂತಿದ್ದೆ ಕಣೋ.
ಯಾಕೆ ಕೊಯ್ತಿದ್ಯಾ?
ಹಣ ಹಣ ಕೊಡಲಿಕ್ಕೆ.
ಲೇ ಮಗನ, ನಮ್ಮ ಹುಡುಗಿ ಹಣ ತೋರಿಸಿ ಹೊಡ್ಕೊಂಡು ಹೋಗ್ಬೇಕಂತ ಮಾಡಿ ಏನಪ್ಪ ತಮ್ಮ? ಉಳ್ಳಾಗಡ್ಡೆ ಐಟಮ್ ಮಾಡಕಲ್ಲಿ ಸಾಬಣ್ಣ ಹತ್ರ ಏ ದುರ್ಗೇಶ ಒಣಮೇನ್ ಒಣಮೇನ ಅಂತ ಒಣಮೇನ್ ವಾರ ಕರ್ಕೊಂಡು ಹೋಗ್ಬೇಕಂತ ಮಾಡಿ ಏನ?
ನನ್ ಕಾಂಗರಾಜ ಕೊಡೋದು.
ಲೇ, ಯಾಕೋ ಒಂಥರ ದುರ್ವಾಸನೆ ಹೊಡಿತೀಯಲ್ಲ.
ಅದು ವಾಸನೆ ಅಲ್ಲಲ್ಲಿ ಸಿದ್ದಣ್ಣ.
ಏನಪ್ಪ ಮತ್ತೆ?
ಐವರ್ಸ್.
ಐವರ್ಸ ಕರಿಯಣ್ಣ ತಗೋಯ್ತೇನ ಐವರ್ಸ್ ಕುಡಿಯಕ?
ಅಲ್ಲ, ನಮ್ ಸರ ವೆಂಕಟೇಶ್ ಮಾವ ಇಲ್ಲ.
ಆ? ಓ, ಆತಾಲ ಮಾರದ್ ಬಿಟ್ಟದ ಬಿಡ್ಲಿ ಬಡ್ಯ.
ಈಗ 10 ಕೊಡೋದು ಸ್ಕ್ಯಾನ್ ಮಾಡೋದು, 10 ಕೊಡೋದು ಸ್ಕ್ಯಾನ್ ಮಾಡೋದು.
ಆತಾಲ ಮಾರದ ಕೈ ಬಿಟ್ಟದಾನೆ ಬಡ್ಯ.
ಮಾವ, ಇದು ಆ ತರದ ವಾಸನೆ ಅಲ್ಲ,
ಆ, ಆ.
ಅದು ಅನಾಥಾಶ್ರಮ ಶಾಲೆ.
ಯಾವ ಯಾವ ನಿಮ್ಮ ಅವ್ನು ನನಗೆ ಬುದ್ಧಿ ಹೇಳ್ತೇನ ನಿಮ್ಮ ಅವನು ಗಂಧ ದೋಷ, ಗಂಧ ದೋಷ.
ಗಂಧದ ಎಣ್ಣೆ ವಾಸನೆ.
ಲೇ ಸಿದ್ದಳ,
ಹೇಳಪ್ಪ.
ನೀನ್ ಮದುವೆ ಆಗು.
ಆ ಜೋಗಿ ಕಲ್ಸಿತಣ.
ಟೂಬರ್ ಟೂಬರ್ ಇರ್ತದ, ಹಂಗ್ ನಿಲ್ಲಿಸು ಕೊಬ್ಬು.
ಆ ಕೊಬ್ಬು ನಿಲ್ಲಿಸ್ತೇನಪ್ಪ, ನೆಟ್ಟ ಮಾತಾಡಲಿ. ಅರೇ, ಮದುವೆ ಆಗೋದ್ ನಾನು, ನಾನು ಗೊತ್ತಿಳಿಸೋದು ಗೊತ್ತು, ನಾನು ಮಾಡೋದು ಗೊತ್ತು. ಮೊದಲು ಸಾಬಾನ್ ಅಂತ ಉಳ್ಳಾಗಡ್ಡೆ ಐಟಮ್ ಮಾಡೋದು ಕಲ್ತ್ಕೊ ಹೋಗಲಿ ದುರ್ಗಪ್ಪ. ರೈಟ್ ಆಡಲಿ ಮಗನ, ರೈಟ್ ಆಡಲಿ ಮಗನ, ರೈಟ್ ಆಡ.
ಬೆಳಗ್ ಬೆಳಗ್ ಸಚ್ಕಿಡ್ಸೋದು ಗೊತ್ತೈತೆ. ಆ ಅಲ್ಲಪ್ಪ,
ಫಸ್ಟ್ ಉಳ್ಳಾಗಡ್ಡೆ ಐಟಮ್ ಮಾಡಕ್ ಹೋಗಲಿ ಜೋಗಿ ಕಲ.
ದಳಿರೊಬ್ಬ ಒಳಗೆಲ್ಲ ಹಿಂಗ್ ಊದ್ಕೆ ಮಕ್ಕ ನೀನು.
ಇನ್ನು ಮಾತಾಡ್ತೀನಿ. ಆಹಾ, ನನ್ನ ಬಂಗಾರಿ
ಮಾವ, ಅವ್ ನೋಡಿದ್ರ ಉಸಿ ಅಯ್ಯೋ ಬಾಬು ಅನ್ಸಕತ್ತೈತಿ ಮಾವ ನನಗ.
ಅನಿಸ್ತತವಾ ನಿನ್ಗೆ? ಅಯ್ಯೋ ಅನಿಸ್ತತ.
ನಿಜ.
ನಿಮ್ಮ ಅವನಲ್ಲಿ ಎಲ್ಲಾರು ಕೊಂಡ್ಕೊಂಡಾರಲ್ಲ ಅಯ್ಯೋ ಅಂದ್ರ ನಿಮ್ಮ ನೀನು ನಾಳೆ ತರ ಅಯ್ಯೋ
ನಾ ಎಲ್ಲರನ್ನೂ ಅಳಿಯಲ್ಲ, ಅವ ಮಾತ್ರ ನನ್ನ ಅಳಿಯ ಮಾತ್ರ ಸೋದರ ಅಳಿಯದಣ.
ಸೋದರಳೆ ನಾನೇನಿದ್ದೀನಿ ನಿನಗೆ?
ಸೋದರ ಮಾವ ಅದೀಯ.
ಹೌದೇನ? ಭಾರಿ ಚಲೋ ಆತ್ ಬಿಡ ಹಂಗಾರ. ರತೆ ದುಮ್ಮು ದುಮ್ಮು, ಆ ದುಮ್ಮು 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 ಕುತು ಕುತು ಬಲ ಬಲ. ರತೆ ದುಮ್ಮು ದುಮ್ಮು ಕುತು ಕುತು ಬಲ ಬಲ ಕುಚು ಕುಚು. ಆ ಇದ ಉರ್ಪಿನಾಗ ಒಡಿಯ ನನ್ನ ಬಂಗಾರಿ ಗಾನ ಬಜಾನ.
ಹುಬ್ಬಳ್ಳಿ ಲಾಡ್ಜ್ಯಾಗ ಬಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜ್ಯಾಗ ಬಸ್ತಿ ಮಾಡಕ.
ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ. ನಾನಿನ್ನ ಮೆಚ್ಚಿಕೊಂಡೆ, ನಾನಿನ್ನ ತಬ್ಬಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ, ನಾನಿನ್ನ ತಬ್ಬಿಕೊಂಡೆ. ಕೂಡಿ ಆಡೋಣ ಬಾ, ಸೇರಿ ಆಡೋಣ ಬಾ. ಸಪ್ತಗಿರಿ ಗುಡಿಯಲ್ಲಿ ಒಂದಾಗಿರು, ಒಂದಾಗಿರು, ಬಾಳು ಒಂದಾಗಿರು. ಸಪ್ತಗಿರಿ ಗುಡಿಯಲ್ಲಿ ಒಂದಾಗಿರು, ಒಂದಾಗಿರು, ಬಾಳು ಒಂದಾಗಿರು. ನಾಚಿಕೆ ಈಗ ನಾಚಿಕೆ ಈಗ ಮಲ್ನಾಡು ತೋರುವೆ. ಹುಬ್ಬಳ್ಳಿ ಲಾಡ್ಜಿನಾಗ ಮಸ್ತಿ ಮಾಡಣ, ಹುಬ್ಬಳ್ಳಿ ಲಾಡ್ಜಿನಾಗ ಮಸ್ತಿ ಮಾಡಣ, ಹುಬ್ಬಳ್ಳಿ ಲಾಡ್ಜಿನಾಗ.